Suddi Sakshi news ಚಾನಲ್ಗೆ ಸ್ವಾಗತ. ಗೌರಿಬಿದನೂರಿನ ಮಂಚೇನಹಳ್ಳಿ ಸಮೀಪವಿರುವ ಶ್ರೀ ಕ್ಷೇತ್ರ ಬಿಕ್ಕಲಹಳ್ಳಿ ಕ್ಷೇತ್ರದಲ್ಲಿ ಎಳ್ಳು ಅಮಾವಾಸ್ಯೆಯ ಪ್ರಯುಕ್ತ ಶ್ರೀ ಶನಿಮಹಾತ್ಮ ಸ್ವಾಮಿಗೆ ವಿಶೇಷ ಅಲಂಕಾರ, ಪೂಜೆ ಪುನಸ್ಕಾರ, ಹೋಮ ಹವನಗಳು ನೆರವೇರಿದವು. ಶ್ರೀ ಕ್ಷೇತ್ರದ ಧರ್ಮದರ್ಶಿಗಳಾದ ಮಂಜುನಾಥ್ ಅವರು ಭಕ್ತರನ್ನು ಉದ್ದೇಶಿಸಿ ಮಾತನಾಡುತ್ತಾ, ಎಳ್ಳು ಅಮಾವಾಸ್ಯೆ ಅಂಗವಾಗಿ ಶ್ರೀ ಶನಿಮಹಾತ್ಮ ಸ್ವಾಮಿಗೆ ಎಳ್ಳು ಪ್ರಿಯವಾದುದರಿಂದ ಸ್ವಾಮಿಗೆ ಎಳ್ಳಿನ ಅಭಿಷೇಕವನ್ನು ನೆರವೇರಿಸಲಾಗಿದೆ ಎಂದು ತಿಳಿಸಿದರು. ಎಳ್ಳು ಅಮಾವಾಸ್ಯೆಯ ಪ್ರಯುಕ್ತ ಶ್ರೀ ಕ್ಷೇತ್ರಕ್ಕೆ ಭಕ್ತಾದಿಗಳು ಜನಸಾಗರದಂತೆ ಆಗಮಿಸಿ ಪೂಜೆ ಪುನಸ್ಕಾರಗಳಲ್ಲಿ ಪಾಲ್ಗೊಂಡಿದ್ದರು. ಮಹಾಮಂಗಳಾರತಿ ನಂತರ ಭಕ್ತಾದಿಗಳಿಗೆ ತೀರ್ಥಪ್ರಸಾದ ಹಾಗೂ ಅನ್ನ ಸಂತರ್ಪಣೆಯನ್ನು ಏರ್ಪಡಿಸಲಾಗಿತ್ತು. ವರದಿ ಗಜೇಂದ್ರ, suddi sakshi news, Chikkaballapur.
ಇವತ್ತು ಈ ಶ್ರೀ ಕ್ಷೇತ್ರದ ಬಿಕ್ಕಲಹಳ್ಳಿಯಲ್ಲಿ ವಿಶೇಷ ಏನಂದರೆ ಎಳ್ಳು ಅಮಾವಾಸ್ಯೆ. ಎಳ್ಳು ಅಮಾವಾಸ್ಯೆ ಅಂದರೆ ರೈತರಿಗೆ ವರ್ಷ ಪೂರ್ತಿ ಬೆಳೆ ಬೆಳೆದಂಥ ಬೆಳೆಯನ್ನು ಈ ದಿನ ಎಷ್ಟು ಬೆಳೆ ಬೆಳೆದಿದ್ದೀವೋ ಅದನ್ನು ವಿಜೃಂಭಣೆಯಿಂದ ಮನೆಗೆ ತಗೊಂಡೋಗುವಂಥ ದಿನಗಳಿರುತ್ತೆ ಈ ಎಳ್ಳು ಅಮಾವಾಸ್ಯೆಯನ್ನು. ಅದಕ್ಕೆ ಎಳ್ಳು ಅಮಾವಾಸ್ಯೆಯನ್ನು ಭಾಳ ವಿಶೇಷವಾಗಿ ರೈತರು ಪೂಜೆ ಮಾಡ್ತಾರೆ. ಹಾಗಾಗಿ ಈ ಕ್ಷೇತ್ರದಲ್ಲೂ ಸಮೇತ ಎಳ್ಳು ಅಮಾವಾಸ್ಯೆ ಪ್ರಯುಕ್ತ ಶನೇಶ್ವರ ಸ್ವಾಮಿಯ ಹೋಮವನ್ನು ಇಟ್ಕೊಂಡಿದ್ದೀವಿ. ಈ ಬೆಳಗ್ಗೆಯಿಂದ ಅಭಿಷೇಕಗಳು, ಅಲಂಕಾರ ಎಲ್ಲ ಆಗಿ ಎಳ್ಳು ಅಮಾವಾಸ್ಯೆ ಪ್ರಯುಕ್ತ ಶನೇಶ್ವರ ಸ್ವಾಮಿಗೆ ಹೋಮವನ್ನು ವಿಶೇಷವಾಗಿ ಇಟ್ಕೊಂಡಿದ್ದೀವಿ.
ನಮಸ್ಕಾರ. ಈ ದಿನ ವಿಶೇಷವಾಗಿ ಬಿಕ್ಕಲಹಳ್ಳಿ ಕ್ಷೇತ್ರದ ಶ್ರೀ ಯೋಗಮುನೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಎಳ್ಳು ಅಮಾವಾಸ್ಯೆಯ ಪ್ರಯುಕ್ತ ಸ್ವಾಮಿಗೆ ಎಳ್ಳಿನಿಂದ ಹೋಮವನ್ನು ಮಾಡಲಾಗಿದೆ. ಮತ್ತು ವಿಶೇಷವಾಗಿ ಎಳ್ಳಿನಿಂದ ಹೋಮ ಮಾಡುವಂತಹ ಉದ್ದೇಶ ಜೀವನದಲ್ಲಿ ಉನ್ನತವಾಗಿರ್ತಕ್ಕಂತಹ ಸ್ಥಾನಮಾನಗಳನ್ನು ಪಡೆಯಲಿಕ್ಕೆ ಮತ್ತು ಶನಿಯ ದೋಷವನ್ನು ನಿವೃತ್ತಿ ಮಾಡಿಕೊಳ್ಳಲಿಕ್ಕಾಗಿ ಬಿಕ್ಕಲಹಳ್ಳಿ ಕ್ಷೇತ್ರದಲ್ಲಿ ಈ ದಿನ ಸ್ವಾಮಿಗೆ ಅಭಿಷೇಕಾದಿಗಳನ್ನು ಮಾಡ್ತಾ ಮತ್ತು ಸ್ವಾಮಿಯನ್ನು ಅರ್ಚನೆ ಮಾಡಿ ಎಳ್ಳಿನಿಂದ ಹೋಮವನ್ನು ಮಾಡಲಾಗಿದೆ. ಪುರೋಹಿತರು ಸಂತೋಷ್ ಕುಮಾರ್.